ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ತರಕಾರಿ ಪಲಾವ್ ಜೊತೆ ಈರುಳ್ಳಿ ಟೊಮೆಟೊ ರಾಯ್ತ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಈ ತರಕಾರಿಗಳಲ್ಲಿರುವಂತಹ ವಿಟಮಿನ್ಸ್ಗಳ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಾನು ತರಕಾರಿ ಪಲಾವ್ಗೆ 1 ಬೀಟ್ರೂಟ್, 1 ಕ್ಯಾರೆಟ್, 5 ಬೀನ್ಸ್, 2 ಆಲೂಗೆಡ್ಡೆ, ಹಾಗೆ ದೊಡ್ಡ ಮೆಣಸಿನ್ಕಾಯಿ 1, ಹಸಿರು ಬಟಾಣಿ ಸ್ವಲ್ಪ, ಹಾಗೆ ಸೋಯಾಬೀನ್ ಒಂದು 15 ತೊಗೊಂಡಿದ್ದೀನಿ. ನಾನು ಸೋಯಾಬೀನ ನೆನೆಸಿಟ್ಕೊಂಡಿದ್ದೆ. 15 ನಿಮಿಷ ಮುಂಚೆ ಅದನ್ನ ನೆನೆಸಿಟ್ರೆ ತುಂಬ ಸ್ಮೂತಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ. ಹಾಗೆ ಒಗ್ಗರಣೆಗೆ ಬೇಕಾಗಿರುವಂಥ ಪದಾರ್ಥಗಳು: 1 ಈರುಳ್ಳಿ, 1 ಟೊಮೆಟೊ ಹಣ್ಣು, 1 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ 2 ಪಲಾವ್ ಎಲೆ, 2 ಏಲಕ್ಕಿ, 5 ಕರಿಮೆಣಸು, 2 ಪೀಸ್ ಚಕ್ಕೆ, 1 ಚಕ್ರ ಮೊಗ್ಗು, 1 ಮರಾಠಿ ಮೊಗ್ಗು, 6 ಲವಂಗ, ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಮೊಸರು, 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ನಾನು ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡು ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂಡು ಪರಿಮಳ ಬರೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಕಸ್ತೂರಿ ಮೇಥಿ ಕೂಡ ಬಳಸಬಹುದು, ನಾನು ಇಲ್ಲಿ ಬಳಸ್ತಾ ಇಲ್ಲ. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ 1, ಈರುಳ್ಳಿ 1 ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಸ್ಟಿರ್ ಮಾಡಬೇಕು. ಈರುಳ್ಳಿಲಿ ವಿಟಮಿನ್ ಸಿ ಜಾಸ್ತಿ ಇದೆ, ಹಾಗೆ ವಿಟಮಿನ್ B6 folate ಕೂಡ ಇದೆ. ಇದು ಇಮ್ಯೂನ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಹೊಂದಿದೆ. ಈಗ ನಾನು ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿಯಲ್ಲೂ ಕೂಡ vitamin C, vitamin B6 and antioxidant property ಇದೆ. ಇದು ಹೆಲ್ತ್ ಕಂಡೀಷನ್ನ ರಿಸ್ಕ್ನ ಕಡಿಮೆ ಮಾಡುತ್ತೆ. ಅಂದರೆ ಹಾರ್ಟ್ ಡಿಸೀಸ್ ಆಗಿರಬಹುದು ಅಥವಾ ಡಯಾಬಿಟಿಸ್ನ ಇದು ಕಂಟ್ರೋಲ್ ಮಾಡುತ್ತೆ. ಅದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಇನ್ನು ಶುಂಠಿಲಿ ಕೂಡ vitamin C and B6 ಇದೆ. ಇದು ಕೊಲೆಸ್ಟ್ರಾಲ್ ಫ್ರೀ, ಲೋ ಕ್ಯಾಲೋರಿ, fat ಕೂಡ ಇರಲ್ಲ, ಶುಗರ್ ಕೂಡ ಇರಲ್ಲ. ಹಾಗೆ ಗಾರ್ಲಿಕ್ಕು ಅಂದರೆ ಬೆಳ್ಳುಳ್ಳಿ, ಅದು ಕೂಡ vitamin C, vitamin B, vitamin E ಮತ್ತು ವಿಟಮಿನ್ ಕೆನ ಹೊಂದಿದೆ. ಇದು ಇನ್ಫೆಕ್ಷನ್ನ ತಡೆಯುತ್ತೆ. ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರ್ಬೋದು, ಅದು ಆಗದಲೇ ಇರೋ ಹಾಗೆ ತಡೆಯುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಡೈಜೆಷನ್ನ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನೀಗ ಒಂದು ಟೊಮೆಟೊನ ಹಾಕ್ಕೊಂಡು ಸ್ಟಿರ್ ಮಾಡ್ತಾ ಇದ್ದೀನಿ. ಟೊಮೆಟೊದಲ್ಲಿ ವಿಟಮಿನ್ ಸಿ ಇದೆ. ಇದು ಸ್ಕಿನ್ನ ಬ್ರೈಟ್ ಮಾಡುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ನಾನೀಗ ಉಪ್ಪನ್ನು ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಕೂಡ ಯಾವುದೇ ಡಿಫಿಷಿಯನ್ಸಿ ಇದ್ದರೂ ಅದನ್ನು ತಡೆಯುತ್ತೆ. ಇದು ಬೋನ್ ಹೆಲ್ತ್ಗೆ, ಇಮ್ಯೂನ್ ಸಿಸ್ಟಮಿಗೆ ತುಂಬಾ ಒಳ್ಳೆಯದು. ಈಗ ಟೊಮೆಟೊ ಹಣ್ಣು ಬೇಯೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನು ಬೀನ್ಸ್ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಬಿ, ಥೈಮಿನ್ ಮತ್ತು ರೈಬೋಫ್ಲೇವಿನ್ ಇದೆ, ಫೋಲೇಟ್ ಕೂಡ ಇದೆ. ಇದು ಕೆಂಪು ರಕ್ತ ಕಣಗಳನ್ನ ಹೆಚ್ಚಿಗೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ನಾನು ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ vitamin B, vitamin C, vitamin K ಇದೆ. ಇದು ವಿಟಮಿನ್ ಸಿ ಇರೋದ್ರಿಂದ ಇದು ಸ್ಕಿನ್ ಟೋನ್ಗೆ ತುಂಬಾ ಒಳ್ಳೆಯದು. ವಿಟಮಿನ್ ಬಿ ಇರೋದ್ರಿಂದ ಎನರ್ಜಿನ ಕೊಡುತ್ತೆ, ಹಾಗೆ ಹೆಲ್ತ್ ಇಂಪ್ರೂವ್ ಮಾಡುತ್ತೆ. ಸ್ಕಿನ್ಗೂ ಕೂಡ ಇದು ತುಂಬಾ ಒಳ್ಳೆಯದು. ವಿಟಮಿನ್ ಕೆ ಇರೋದ್ರಿಂದ ಬ್ಲಡ್ ಕ್ಲಾಟಿಂಗಿಗೆ ಹೆಲ್ಪ್ ಮಾಡುತ್ತೆ. ನಾನು ಕುಯ್ದಿಟ್ಕೊಂಡಿರೋ ಆಲೂಗೆಡ್ಡೆನ ಹಾಕ್ಕೊತಾ ಇದ್ದೀನಿ. ಇನ್ನು ಆಲೂಗೆಡ್ಡೆಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಅದು ಸ್ಕರ್ವಿ ಡಿಸೀಸ್ ಬರ್ದಲೇ ಇರೋ ಹಾಗೆ ತಡೆಯುತ್ತೆ. ಅದಾದಮೇಲೆ ನಾನು ಬೀಟ್ರೋಟ್ನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ವಿಟಮಿನ್ B9 ಅಂದರೆ ಫೋಲೇಟ್ ಇರೋದ್ರಿಂದ ಇದು ಬ್ಲಡ್ ಫ್ಲೋನ ಇಂಪ್ರೂವ್ ಮಾಡುತ್ತೆ. ಹಾಗೆ ಯಾರಿಗೆ ಲೋ ಬ್ಲಡ್ ಪ್ರೆಷರ್ ಇರುತ್ತೋ ಅವರಿಗೆ ಇದು ತುಂಬಾ ಒಳ್ಳೆಯದು. ಅದಾದಮೇಲೆ ನಾನು ಹಸಿರು ಬಟಾಣಿನ ಹಾಕ್ಕೊತಾ ಇದ್ದೀನಿ. ಇದರಲ್ಲೂ ಕೂಡ ವಿಟಮಿನ್ B9 ಅಂದರೆ ಫೋಲೇಟ್ ಇದೆ. ಇದು ಕೆಂಪು ರಕ್ತ ಕಣಗಳನ್ನ ಫಾರ್ಮೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಸೆಲ್ ಫಂಕ್ಷನ್ಗೆ ಸಹಾಯ ಮಾಡುತ್ತೆ. ಹಾಗೆ ನಾನು ನೆನೆಸಿಟ್ಕೊಂಡಿರುವಂತಹ ಸೋಯಾಬೀನ್ನ ಹಾಕ್ಕೊತಾ ಇದ್ದೀನಿ. ಇನ್ನು ಸೋಯಾಬೀನಲ್ಲೂ ಕೂಡ ವಿಟಮಿನ್ B9 ಅಂದರೆ ಫೋಲೇಟ್ ಇದೆ. ಇದು ಪ್ರೆಗ್ನೆನ್ಸಿ ಟೈಮಲ್ಲಿ ನ್ಯೂರಲ್ ಟ್ಯೂಬ್ನ ಡಿಫೆಕ್ಟ್ಸ್ ಏನಾದರೂ ಇದ್ದರೆ ಅದನ್ನು ತಡೆಯುತ್ತೆ. ಹಾಗೆ ಕುಯ್ದಿಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಹಾಕ್ಕೊತಿದ್ದೀನಿ. ಇದರಲ್ಲಿ vitamin A, vitamin B, vitamin C ಮತ್ತು ಇ ಇದೆ. ನ್ಯೂಟ್ರಿಯೆಂಟ್ಸ್ ಕೂಡ ಹೆಚ್ಚಿಗೆ ಇದೆ. ಇದು ಚೆನ್ನಾಗಿ ಸ್ಟಿರ್ ಆದಮೇಲೆ ನಾನು ಕುಯ್ದಿಟ್ಕೊಂಡಿರುವಂತಹ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಪುದೀನ ಸೊಪ್ಪಲ್ಲಿ ವಿಟಮಿನ್ ಎ ಇದೆ. ಇದು ಕಣ್ಣಿನ ಆರೋಗ್ಯಕ್ಕೆ ಮತ್ತು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ವಿಟಮಿನ್ ಸಿ ಇದು ಇಮ್ಯೂನ್ ಸಿಸ್ಟಮ್ಗೆ ಸಹಾಯ ಮಾಡುತ್ತೆ. ಇನ್ನು ಕೊತ್ತಂಬರಿ ಸೊಪ್ಪಲ್ಲಿ ಕೂಡ ವಿಟಮಿನ್ ಎ, ಸಿ ಮತ್ತು ಇ ಇದೆ. ಇದು ಕೂಡ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗದಲ್ಲೇ ಇರೋ ಹಾಗೆ ತಡೀತದೆ. ನಾನೀಗ ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕಿ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಎಲ್ಲದೂ ಇದರಲ್ಲಿ ಚೆನ್ನಾಗಿ ಬೆಂದಿದೆ ಈಗ ತರಕಾರಿ ಎಲ್ಲ. ಅದಾದಮೇಲೆ 1 ಚಮಚ ಖಾರ ಪುಡಿ, 1 ಚಮಚ ಧನಿಯಾ ಪುಡಿ, 1 ಚಮಚ ಗರಂ ಮಸಾಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ 6 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿ ಕ್ವಾಂಟಿಟಿಲಿ ತೊಗೊಳ್ಳಿ. ನಾನು ಅದನ್ನು ಆಲ್ರೆಡಿ ಫ್ರೈ ಮಾಡ್ಕೊಂಡಿರುವಂತಹ ತರಕಾರಿಗೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 6 ಗ್ಲಾಸ್ ಅಕ್ಕಿಗೆ 13 ಗ್ಲಾಸ್ ನೀರನ್ನ ತೊಗೊಂಡಿದ್ದೀನಿ. ಹಾಗೆ ಏನಾದರೂ ಚಪ್ಪೆ ಅನಿಸಿದ್ರೆ ನೀವು ಸ್ವಲ್ಪ ಉಪ್ಪು ಹಾಕ್ಕೋಬಹುದು. ಕೆಲವೊಬ್ಬರು ನಿಂಬೆಹಣ್ಣು ಕೂಡ ಹಿಂಡ್ಕೊತಾರೆ. ನಾನು ನಿಂಬೆಹಣ್ಣು ಏನೂ ಹಾಕ್ಕೊತಾ ಇಲ್ಲ. ಸ್ವಲ್ಪ ಕುದ್ದ ಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಬರ್ಸಿದ್ರೆ ಸಾಕು. ಹಾಗೆ ನಾನು ಈರುಳ್ಳಿ ಮತ್ತು ಟೊಮೆಟೊ ರಾಯ್ತ ಮಾಡೋದನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ರಾಯ್ತಕ್ಕೆ ಅರ್ಧ ಕಪ್ ಮೊಸರು, 1 ಈರುಳ್ಳಿ, 1 ಟೊಮೆಟೊ ಹಣ್ಣು, 2 ಹಸಿರು ಮೆಣಸಿನ್ಕಾಯಿ. ಒಂದು ಬೌಲಿಗೆ ಅರ್ಧ ಕಪ್ಪು ಮೊಸರು, ಹಾಗೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಟೊಮೆಟೊ ಹಣ್ಣು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ಅದಾದಮೇಲೆ ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಳಿ.
ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ ಇರಲಿ, ಇಲ್ಲ ತೆಳ್ಳಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು. ಹಾಗೆ ಸ್ವಲ್ಪ ಉಪ್ಪು. ಸೌತೆಕಾಯಿ ಇದ್ರೂ ಅದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಇದಕ್ಕೆ ಹಾಕ್ಕೋಬೋದು, ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಮಾಡಿಕೊಂಡ್ರೆ ಈರುಳ್ಳಿ ಟೊಮೆಟೊ ರೈತ ರೆಡಿಯಾಗುತ್ತೆ. 2 ವಿಷಲ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಎಲ್ಲ ಚೆನ್ನಾಗಿ ಹದವಾಗಿ ಬೆಂದಿದೆ. ಕೆಲವೊಬ್ಬರಿಗೆ ಬೀಟ್ರೂಟ್ನ ಪಲಾವಿಗೆ ಹಾಕಿದರೆ ಇಷ್ಟ ಆಗಲ್ಲ, ಬಟ್ ಒಂದನ್ನು ನೀವು ಬಳಸ್ಬೋದು. ತುಂಬ ಏನು ಕಲರ್ ಅದು ಡಿಫ್ರೆನ್ಸ್ ಅನಿಸಲ್ಲ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬಾ ಒಳ್ಳೆಯದು. ನಾನು ಪಲಾವ್ನ ರೈತ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಈ ರೀತಿಯೂ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ಫಾರ್ಮೇಷನ್ ಇಷ್ಟ ಆದರೆ ಇನ್ನೊಬ್ಬರಿಗೂ ಶೇರ್ ಮಾಡಿ. Thank you, ಧನ್ಯವಾದಗಳು.